ಮನೆ ಹೋಗಿ ಕುಡಿದ್ರ ಮತ್ತ ನಕ್ಕಿ ಆಡಿ ಸಿಗ್ತಾನ ಮತ್ತೆ ಯಾವನು ಬಿಡುದಿಲ್ಲ.
ಒಂದೇ ಮಾತು ಹೇಳ್ತೀನಿ.
ಏ ಮಗ ಹುಟ್ಟಾಗ ನಮ್ಮ ಅಪ್ಪ ಹುಟ್ಟಾನ ಮಗ ಅವ ಹಾಕಾಕ ಕೋಡಿ ಕಡಿತ ಮಗದ.
ಈಗ ಏನ್ ಹಿಂಗ ಎರಡು ಗಾಡಿ ಬದಲು ಏನ್ ಹೊಲ್ಸ್ ಹೊಲ್ಸ್ ಹಾಕತ್ತಿರಲ್ಲ ಕಮೆಂಟ್.
ಹಾ,
ಆ ಸುಳಿ ಮಕ್ಳಿಗೆ ಒಂದ್ ಒಂದ್ ಒಂದೇ ಮಾತು ಹೇಳ್ತೀನಿ. ಅವ್ರ ಅಪ್ಪಗ ನೀವು ಎಲ್ರ ನಿಮ್ಮ ಅಪ್ಪಗ ನೀವು ಒಂದ ತುನಿ ಬರ್ದು ಹುಟ್ಟಿದ್ರ ನಿಮ್ಮದೇ ತಿಂಡಿದ್ರ ಇದ್ರ ಬದ್ರ ಬರ್ರಿ
ಇದ್ರ ಬರ ಮದಾರ ನಿಮ್ಗೆ ಸ್ವಲ್ಪ ಅಂದ್ರ ಮತ್ತ
ಮುಂದ ಬರ್ತೇ ಮುಂದ.
ಅವ್ರ ಗಾಡಿ ತಗೊಂಡ. ಸುಮ್ಮ ಅವನ ಅವನ ಬಗ್ಗೆ ನಾ ನನ್ನ ಬಗ್ಗೆ ನೀವು ಕೆಟ್ಟ ಮಾಡೋದು, ಅವನ ಬಗ್ಗೆ ಕೆಟ್ಟ ಮಾಡೋದು, ಒಂದ ತುನಿ ಬರ್ದು ಹೇಳಾಕತ್ತನ್ನ.
ಮಂದಿ ಬಗ್ಗೆ ಕೇಳಿ ಬರೀ ಅನೌನ್ಸ್ ಮಾಡ್ರಿ.
ಯಾರು ಕೆಟ್ಟ ಕೆಟ್ಟದ ಒಟ್ಟ ಹಾಕ್ಬೇಡ್ರಿ. ನೋಡಿ ನಾನು ಜಗ್ಗಿದಿರಿ ಅವಂಗ ಹಾಕ್ರಿ, ಅವ್ನ್ ಜಗ್ಗಿದ್ರಿ ನನಗ ಹಾಕ್ರಿ ಕರೆ. ಒಟ್ಟ ಹೊಲಸ ವಿನೋಮಿ ಅವ್ವ ಅಪ್ಪನಿಗೆ ಒಟ್ಟ ತೊಗೊಂಡ್ರಿಪ್ಪ ಅಂದ್ರ ಸಿಕ್ಕ್ರ ಇನ್ನು ಎರಡ್ ಸಾವಿರ ರೂಪಾಯಿದಾಗ ನಿಮ್ ತೋಲ್ ನಿಮ್ನ ಎಲ್ಲಿ ಹುಡುಕ್ಬೇಕು ಅಲ್ಲಿ ಹುಡುಕ್ತಾನ ಮತ್ತ ಐತಿ ಅದು ಲ್ಯಾಕ. ರೊಕ್ಕ ಹೊಡೆದು ಹೊಡ್ಸ್ಕೊಳ್ಳೋದು ಬೇಡ. ಇನ್ ಮ್ಯಾಗ ಏನೋ ಕಮೆಂಟ್ ಐತಿ ಯಾವ್ದು ನನ್ನ ಗಾಡಿ ಹಿಡಿಯೋ ಜಗ್ಗಿದ್ರು ನೀವು ಹಾಕೋರಿ, ಅವ್ರ ಗಾಡಿ ಜಗ್ಗಿದ್ರು ಹಾಕೋರಿ. ಅದ ಹೊಲಸ್ ಕಮೆಂಟ್ ಒಟ್ಟ ಮಾಡಬೇಡ್ರಿ. ಎಲ್ಲಾರು ಒಬ್ಬರ ಅಲ್ಲ, ನನ್ನ ಗಾಡಿ ಫ್ಯಾನ್ಸ್ ಆಗ್ಲಿ ಅವ್ರ ಗಾಡಿ ಫ್ಯಾನ್ಸ್ ಆಗ್ಲಿ. ಮತ್ ಏನೋ ಹಾಕತನ ತಿಂಡಿತ್ತಪ್ಪ ಅಂದ್ರ ಅವ್ನ ಗಾಡಿ ನಿನ್ನ ಗಾಡಿ ತರ ತೊಂಬ, ಮತ್ ಎಲ್ಲರ ನಿಮ್ಮ ಗಾಡಿ ಏ ಸಪೋರ್ಟ್ ಯಾವ ನಿಮಗೆ ನೀವು ಹಾಕ್ರೋ ತನ ಅವನು ತೊಂಬ, ಅದಕ್ಕೆ ರೆಡಿ ಅದ.
ಸ್ವಂತ ಗಾಡಿ ತಂದ್ ಮೀರ್ರಿ.
ಹಾ, ಬೇಕಾದಾಗ ಬರ್ಬೋದ ಎಲ್ಲ.
ಮಂದಿ ಗಾಡಿ ಮ್ಯಾಗ ಅನ್ಯಾಯ ಮಾಡೋದು ಹುಚ್ಚ ಮಕ್ಕಳ. ಸ್ವಂತ ಗಾಡಿ ತಾ ಆ ಬೋಟಿದ್ರ ಸ್ವಂತ ಗಾಡಿ ತಂದ್ ಮೀರ್ರಿ.
ಹುಟ್ಟಿದ್ರ ಮರೀರಿ.
ನಾ ಹೇಳ್ತೀನಿ ಒಂದ ಮಾತ,
ಅಂದ್ರ ಲೈವ್ ಹಾಕಿ ಅವ್ನ
ಏನ ನಾಗನೂರ ಹಂಗ ಏನ ಇಲ್ಲ ಕೊನ್ನೂರ ಹಂಗ ಆಪ್ ಕೊಟ್ಟಿದ್ರ ಸ್ವಂತ ಗಾಡಿ ತಂದ ಮೆರ್ರಿ, ಹಂಗ ಕಮೆಂಟ್ ಹಾಕ್ರಿ.
ಜಗಳ ಬೇಡ. ಇಷ್ಟ ಹೊಲಸ್ ಕಮೆಂಟ್ ಹಾಕಿ ನಮ್ ನಮ್ಮ ಜಗಳ ಹಚ್ಚಿ ಕೇಸಿಂದು.
ಜಗ ಬಗ್ಗೆ ಹಾಕಿರಿ ಮತ್ತ ಕಮೆಂಟ.
ಇಬ್ಬರಿಗೆ ಹುಟ್ಟಿದವ್ರ ಇದ್ರ ಹೊಲಸ.